ಇದು ಅಪ್ ಟು ಪೊಲೀಸ್ ಕಾನ್ಸ್ಟೆಬಲ್ ಮತ್ತು ಪೊಲೀಸ್ ಹೆಡ್ ಕಾನ್ಸ್ಟೆಬಲ್ ಅವರು ಮುಂಚೆ ಅಂದರೆ ಯಾರು ಸ್ಲೋಚ್ ಹ್ಯಾಟ್ ಹಾಕ್ತಾ ಇದ್ರು ಅದ್ರ ಬದಲು ಈಗ ಪೀಕ್ ಕ್ಯಾಪ್ ಹಾಕ್ತಾರೆ. ಯಾಕಂದರೆ ASI ಮತ್ತು ಮೇಲ್ಪಟ್ಟ ಅಧಿಕಾರಿಗಳು ಖಾಕಿ ಪೀಕ್ ಕ್ಯಾಪ್ ಇದೆ ಅವರಿಗೆ.
ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಕರ್ನಾಟಕ ಪೊಲೀಸ್ ಕಾನ್ಸ್ಟೆಬಲ್ ಹಾಗೂ ಹೆಡ್ ಕಾನ್ಸ್ಟೆಬಲ್ಗಳು ಧರಿಸುವ ಕ್ಯಾಪ್ ಬದಲಾವಣೆಯಾಗಿದ್ದು, ಇನ್ನು ಮುಂದೆ ಬ್ಲೂ ಪೀಕ್ ಕ್ಯಾಪ್ ಧರಿಸಲಿದ್ದಾರೆ. 1956ರಿಂದ ಸುಮಾರು 70 ವರ್ಷಗಳಿಂದ ಇದ್ದ ಒಂದೇ ಮಾದರಿಯ ಸ್ಲೋಚ್ ಕ್ಯಾಪನ್ನು ಸರ್ಕಾರ ಬದಲಿಸಿ ಮಹತ್ವದ ತೀರ್ಮಾನ ಕೈಗೊಂಡಿದೆ. ಹಳೆಯ ಮಾದರಿಯ ಟೋಪಿ ಬದಲಿಸುವಂತೆ ಹಲವು ವರ್ಷಗಳಿಂದಲೂ ರಾಜ್ಯದ ಪೊಲೀಸ್ ಸಿಬ್ಬಂದಿ ಬೇಡಿಕೆ ಇಡುತ್ತಲೇ ಬಂದಿದ್ರಾದರೂ ಬೇಡಿಕೆ ಈಡೇರಿರಲಿಲ್ಲ. ಇನ್ನು ಸ್ಲೋಚ್ ಹ್ಯಾಟ್ ಬದಲಿಗೆ ಪೀಕ್ ಕ್ಯಾಪ್ ನೀಡುವುದರ ಕುರಿತು ರಚಿಸಲಾಗಿದ್ದ ಪೊಲೀಸ್ ಕಿಟ್ ನಿರ್ದಿಷ್ಟತಾ ಸಮಿತಿಯ ಸದಸ್ಯರು ಹಲವು ಬಾರಿ ಸಭೆ ಸೇರಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದರು. ಇತ್ತೀಚೆಗೆ ರಾಜ್ಯ ಪೊಲೀಸ್ ಪ್ರಧಾನ ಕಚೇರಿಯಲ್ಲಿ ನಡೆದ ಕರ್ನಾಟಕ ರಾಜ್ಯ ಹಿರಿಯ ಪೊಲೀಸ್ ಅಧಿಕಾರಿಗಳ ವಾರ್ಷಿಕ ಸಭೆಯ ಬಳಿಕ ದೆಹಲಿ, ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳು ಬಳಸುತ್ತಿರುವ ಕ್ಯಾಪ್ಗಳನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪರಿಶೀಲನೆ ನಡೆಸಿದರು. ಇದೀಗ ಸರ್ಕಾರ ಪೊಲೀಸರ ಹಳೆ ಮಾದರಿಯ ಸ್ಲೋಚ್ ಕ್ಯಾಪ್ ಅನ್ನು ಬದಲಿಸಿ ಹೊಸ ಮಾದರಿಯ ಬ್ಲೂ ಪೀಕ್ ಕ್ಯಾಪ್ ಅನ್ನು ಪರಿಚಯಿಸಿದೆ. ಈ ಕುರಿತು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿರುವ ಡಾಕ್ಟರ್ MA Saleem ಅವರು ನಮ್ಮ eedina.com ಜೊತೆ ಮಾತನಾಡಿದ್ದಾರೆ.
ಸರ್, ಮೊದಲನೇದಾಗಿ ಮೊದಲು ಸ್ಲೋಚ್ ಕ್ಯಾಪ್ ಅಂತ ಇತ್ತು, ಈಗ ಪೀಕ್ ಕ್ಯಾಪ್ ಅಂತ ಬಂದಿದೆ. ಇದೆರಡರ ಮಧ್ಯೆ ಇರುವಂತಹ ವ್ಯತ್ಯಾಸ ಏನು ಮತ್ತೆ ಈ ಪೀಕ್ ಕ್ಯಾಪ್ ಬಂದ ನಂತರ ನಿಮ್ದು ಫಸ್ಟ್ ರಿಯಾಕ್ಷನ್ ಏನು, ಯಾವ ರೀತಿ ಅನಿಸ್ತಾ ಇದೆ?
ಇದು ಬಹಳ ವರ್ಷಗಳಿಂದ, ಅಂದರೆ ಬಹಳ ದಶಕಗಳಿಂದ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಈ ಸ್ಲೌಚ್ ಹ್ಯಾಟ್ನ ಬದಲಾವಣೆ ಮಾಡಬೇಕು ಅಂತ ಬಹಳಷ್ಟು ಬೇಡಿಕೆ ಇಟ್ಕೊಂಡಿದ್ರು. ಯಾಕಂದರೆ ಸ್ವಲ್ಪ ಅನ್ಕಂಫರ್ಟೇಬಲ್ ಇತ್ತು ಅದು. ಮತ್ತು ತುಂಬ ಹಳೆ 1956ರಲ್ಲಿ ಇದು ಪ್ರಾರಂಭ ಆಗಿದ್ದಿತ್ತು. ಸೊ ಅದರಿಂದ ಅದು ಬದಲಾವಣೆ ಆಗಬೇಕು ಅಂತ ಬಹಳ ಬೇಡಿಕೆ ಇತ್ತು. ಇದಕ್ಕಾಗಿ ಒಂದು ಕಮಿಟಿ ಸಹ ರಚನೆ ಆಗಿತ್ತು ನಮ್ಮ ADG KSRP Umesh Kumar ಅವರ ನೇತೃತ್ವದಲ್ಲಿ. ಅವರು ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ಬೇರೆ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ಥರ ಪೊಲೀಸ್ ಸಿಬ್ಬಂದಿಗಳಿಗೆ ಕ್ಯಾಬ್ಗಳಿದೆ ಅದನ್ನು ಅಧ್ಯಯನ ಮಾಡಿದ್ರು. ಮತ್ತು ಅದು ಸ್ಯಾಂಪಲ್ಸು ಸಹ ತಂದಿದ್ದರು. ಪರ್ಟಿಕ್ಯುಲರ್ ನಮ್ಮ ಈ ದಕ್ಷಿಣ ಭಾರತದ 4 ರಾಜ್ಯಗಳಲ್ಲಿ, ಅಂದರೆ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ, ಈ 4 ರಾಜ್ಯಗಳಲ್ಲಿ ಬ್ಲೂ ಪೀಕ್ ಕ್ಯಾಪ್ ಇರೋದ್ರಿಂದ ಅದೇ ಮಾದರಿಯಲ್ಲಿ ನಾವು ಹೋಗಬೇಕು ಅಂತ ಆ ಕಮಿಟಿಯವರು ತೀರ್ಮಾನ ಮಾಡಿದರು. ಮತ್ತು ನಂತರ ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಗೃಹ ಸಚಿವರಿಗೆ ನಾವು ಮಂಡಿಸಿದಾಗ ಅವರು ಇದನ್ನು ಒಪ್ಪಿ ಬ್ಲೂ ಪೀಕ್ ಕ್ಯಾಪ್ನ ಚೂಸ್ ಮಾಡಿದ್ರು. ಆದ್ದರಿಂದ ಇದನ್ನು ಈಗ ಜಾರಿಗೆ ತಂದಿದ್ದೀವಿ.
ಇದು ಯಾವೆಲ್ಲ ರ್ಯಾಂಕ್ನ ಅಧಿಕಾರಿಗಳು ಬಳಸ್ತಾರೆ ಸರ್?
ಇದು ಅಪ್ ಟು ಪೊಲೀಸ್ ಕಾನ್ಸ್ಟೆಬಲ್ ಮತ್ತು ಪೊಲೀಸ್ ಹೆಡ್ ಕಾನ್ಸ್ಟೆಬಲ್ ಅವರು ಮುಂಚೆ ಅಂದರೆ ಯಾರು ಸ್ಲೋಚ್ ಹ್ಯಾಟ್ ಹಾಕ್ತಾ ಇದ್ರು ಅದ್ರ ಬದಲು ಈಗ ಪೀಕ್ ಕ್ಯಾಪ್ ಹಾಕ್ತಾರೆ. ಯಾಕಂದರೆ ASI ಮತ್ತು ಮೇಲ್ಪಟ್ಟ ಅಧಿಕಾರಿಗಳು ಖಾಕಿ ಪೀಕ್ ಕ್ಯಾಪ್ ಇದೆ ಅವರಿಗೆ. ಸೊ ಖಾಕಿ ಪೀಕ್ ಕ್ಯಾಪ್ ಅಧಿಕಾರಿಗಳಿಗಿರ್ತದೆ, ಇದು ಬ್ಲೂ ಪೀಕ್ ಕ್ಯಾಪ್ ಪೊಲೀಸ್ ಸಿಬ್ಬಂದಿಗಳಿಗಿರ್ತದೆ.
ಓಕೆ, ಈ ಪೀಕ್ ಕ್ಯಾಪ್ ಅನ್ನ ಯಾವ್ದಾದ್ರು ಇಂಥ ಸಂದರ್ಭದಲ್ಲಿ ಮಾತ್ರ ಬಳಸಬೇಕು ಅಂತ ಉಂಟಾ, ಅಥವಾ ಇಡೀ ದಿನ ಅವರು ಡ್ಯೂಟಿಯಲ್ಲಿ ಇದ್ದಾಗ ಬಳಸಲೇಬೇಕಾಗತ್ತಾ?
ಹೌದು, ಇಡೀ ದಿನ ಡ್ಯೂಟಿಯಲ್ಲಿದ್ದಾಗ ಅವರು ಬಳಸಬೇಕು ಈಗ. ಯಾಕಂದರೆ ಅದು ಸ್ಲೌಚ್ ಹ್ಯಾಟ್ಗಿಂತ ಕಡಿಮೆ, ಅಂದರೆ ಲೈಟ್ ಆಗಿರ್ತದೆ ಅದು. ಯಾಕಂದರೆ ಎಲ್ಲ ಬಟ್ಟೆ ಇದ್ದಿರೋದ್ರಿಂದ ಇದೂ ಸಹ ಸ್ವಲ್ಪ ಲೈಟ್ ಆಗಿರ್ತದೆ ಮತ್ತು ಬಹಳ ಚೆನ್ನಾಗಿ ಕಾಣುತ್ತೆ. ಓಕೆ, ಚೆನ್ನಾಗಿ ಕಾಣುತ್ತೆ ಮತ್ತು ನೋಡಲಿಕ್ಕೂ ಸಹ ಒಂಥರ ಆಫೀಸರ್ ಲುಕ್ ಥರ ಕಾಣುತ್ತೆ. ಯಾಕಂದರೆ ಪೊಲೀಸ್ ಸಿಬ್ಬಂದಿಗಳು ಯಾರಿದ್ದಾರೆ, ಆ್ಯಕ್ಚುಲಿ ಪೊಲೀಸ್ ಅಧಿಕಾರಿಗಳು ಅವರೆಲ್ಲರೂ. ಮತ್ತು ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಗ್ರ್ಯಾಜುಯೇಟ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಪದವಿ ಹೊಂದಿರುವಂಥ ಪೊಲೀಸ್ ಸಿಬ್ಬಂದಿಗಳು ಇರೋದ್ರಿಂದ ಅವರಿಗೆ ಒಂಥರ ಆತ್ಮಸ್ಥೈರ್ಯತೆ ಮತ್ತು ಉತ್ಸಾಹನ ಹೆಚ್ಚಿಸಲಿಕ್ಕೆ ಅನುಕೂಲ ಆಗುತ್ತೆ. ಒಳ್ಳೆ ಸ್ಮಾರ್ಟ್ ಔಟ್ಲುಕ್ ಅಥವಾ ಲುಕ್ ಕಾಣುತ್ತೆ.
ಓಕೆ, ಮತ್ತೊಂದಂತಂದ್ರೆ ಮಹಿಳಾ ಸಿಬ್ಬಂದಿಗಳಿಗೆ ಇದ್ರದ್ದು ಡಿಸೈನ್ಸ್ ಏನಾದ್ರು ಚೇಂಜ್ ಇರುತ್ತಾ?
ಇಲ್ಲ, ಈಗ IPS ಅಧಿಕಾರಿಗಳು ಮತ್ತು ಬೇರೆ ಯಾರು ಸಬ್ ಇನ್ಸ್ಪೆಕ್ಟರ್ ಮತ್ತು ಮೇಲ್ಪಟ್ಟ ಅಧಿಕಾರಿಗಳಿದ್ದಾರೆ, ಅವರಲ್ಲಿ ಪುರುಷರು ಮತ್ತು ಮಹಿಳೆಯರಿಗೆ ವ್ಯತ್ಯಾಸ ಇಲ್ಲ. ಅದು ಎಲ್ಲ ಒಂದೇ ಥರ ಪೀಕ್ ಕ್ಯಾಪ್ ಇರೋದು, ಖಾಕಿ ಪೀಕ್ ಕ್ಯಾಪ್ ಒಂದೇ ಥರ ಎಲ್ಲರಿಗೂ ಇರೋದು. ಈವನ್ ASIಯಿಂದ ಹಿಡಿದು ಅಪ್ ಟು DG ರ್ಯಾಂಕ್ವರೆಗೂ ಖಾಕಿ ಪೀಕ್ ಕ್ಯಾಪ್ ಇದೆ. ಸೊ ಅದೇ ರೀತಿ ಪೊಲೀಸ್ ಸಿಬ್ಬಂದಿಗಳು ಸಹ ಒಂದೇ ಕ್ಯಾಪ್ ಇರ್ತದೆ.
ಓಕೆ, ಈಗೇನಾದ್ರೂ ಈ ಪೀಕ್ ಕ್ಯಾಪ್ ಅನ್ನ ಹಾಕ್ದೇನೆ ಅಥವಾ ಧರಿಸ್ದೇನೆ ಡ್ಯೂಟಿಗೆ ಏನಾದ್ರೂ ಹೋದ್ರೆ ನಿಯಮ ಉಲ್ಲಂಘನೆ ಅಂತ ಏನಾದ್ರೂ ಆಗತ್ತಾ? ಯಾವ ರೀತಿ ಅದು?
ಇಲ್ಲ, ಆ್ಯಕ್ಚುಲಿ ಯಾರು ಧರಿಸದಲ್ಲೇ ಯಾರು ಡ್ಯೂಟಿಗೆ ಹೋಗಲ್ಲ. ಇಷ್ಟು ದಿನ ಸ್ಲೌಚ್ ಹಾಕೊಂಡು ಹೋಗ್ತಾ ಇದ್ರು, ಈಗ ಪೀಕ್ ಕ್ಯಾಪ್ ಹಾಕಿ ಹೋಗ್ತಾರೆ. ಸೊ ಅದರಿಂದ ಯಾವುದು ಏನು ಸಮಸ್ಯೆ ಅಂತೂ ಏನೂ ಇಲ್ಲ.
ಓಕೆ, ಮತ್ತೊಂದಂತಂದ್ರೆ ಸರ್, ಈಗ ಇದನ್ನ ರೆಡಿ ಮಾಡುವಂತ ಕಂಪನಿ ಅಥವಾ ಯಾರಿಗಾದ್ರೂ ಕಾಂಟ್ರಾಕ್ಟ್ ಬೇಸ್ಡ್ ಆ ತರದ್ ಏನಾದ್ರೂ ಇದೆಯಾ, ಅಥವಾ ಇದನ್ನ ಯಾವ ರೀತಿ ರೆಡಿ ಆಗೋದು ಏನು ಅಂತ?
ಇಲ್ಲ, ಅದು ನಾವು ನಮ್ಮ ಯೂನಿಟ್ ಘಟಕಗಳು ಯಾರಿದ್ದಾರೆ ಅಂದರೆ ಜಿಲ್ಲೆವಾರು ಮತ್ತು ಪೊಲೀಸ್ ಕಮಿಷನರೇಟ್ನಲ್ಲಿ ಯಾರಿದ್ದಾರೆ ಅವರವರು ಪರ್ಚೇಸ್ ಮಾಡ್ಕೊತಾರೆ, ಅವರೇ ಪ್ರೊಕ್ಯೂರ್ ಮಾಡಿ ಪೊಲೀಸ್ ಅವರಿಗೆ ವಿತರಣೆ ಮಾಡ್ತಾರೆ. ಸೊ ಅದರಿಂದ ಅದು ಶೀಘ್ರಗತಿಯಲ್ಲೇ ಆಗುತ್ತೆ ಅದು.
ಎಲ್ರಿಗೂ ಸಿಗತ್ತೆ. ಆಮೇಲೆ ಅಂತಂದ್ರೆ ಈ ಪೀಕ್ ಕ್ಯಾಪ್ ಇದೇ ಕಲರು ಅಥವಾ ಇದೇ ಪ್ಯಾಟರ್ನ್ ಅಂತ ಸೆಲೆಕ್ಟ್ ಮಾಡ್ಲಿಕ್ಕೆ ಏನಾದ್ರೂ ರೀಸನ್ಸ್ ಇದೆಯಾ?
ಇಲ್ಲ, ಈಗ ನಾವು ಬೇರೆ ರಾಜ್ಯಗಳನ್ನು ಹೋಲಿಸಿದಾಗ ಬೇರೆ ರಾಜ್ಯಗಳಲ್ಲಿ ಅಂದರೆ ದಕ್ಷಿಣ ಭಾರತದ ರಾಜ್ಯಗಳ ಪ್ರಕಾರ ಹೆಂಗೆ ಯಾವ ಥರ ಮಾದರಿ ಇದೆ ಅದೇ ರೀತಿ ನಾವೀಗ ಹೋಗಿದ್ದೀವಿ.
ಹ್ಮ್
ಕರ್ನಾಟಕನೂ ಸಹ ಈಗ ಎಲ್ಲ ಇಡೀ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಒಂದೇ ಮಾದರಿಯ ಪೀಕ್ ಕ್ಯಾಪ್ ಈಗ ಅಳವಡಿಸ್ಕೊಂಡಿದ್ದೀವಿ. ಪೊಲೀಸ್ ಟ್ರೈನಿಂಗ್ ಬಹಳ ಮಾಡರ್ನೈಸೇಷನ್ನಲ್ಲಿ ತುಂಬ ಆಧುನೀಕರಣ ಆಗಿ ಬಂದಿದೆ ಈಗ.
ಹ್ಮ್
ಇನ್ಫ್ಯಾಕ್ಟ್ ಈಗಂತೂ ಕಂಪಲ್ಸರಿ ಮಾಡ್ತಾ ಇದ್ದೀವಿ ಸೈಬರ್ ಕ್ರೈಮ್ ಟ್ರೈನಿಂಗು ಮತ್ತು ಬೇರೆ ಟೆಕ್ನಾಲಜಿಕಲ್ ಯೂಸ್ ಏನಿದೆ ಆ ಟ್ರೈನಿಂಗ್ಗಳೆಲ್ಲ ನಾವೀಗ ಕಂಪಲ್ಸರಿ ಮಾಡ್ತಾ ಇದ್ದೀವಿ ಈಗ.
ಹ್ಮ್
ಸೊ ಅದರಿಂದ ಈಗ ಪರ್ಟಿಕ್ಯುಲರ್ಲಿ ನಮ್ಮಲ್ಲಿ CID, ನಮ್ಮ CIDನಲ್ಲಿ ಏನು ಸೈಬರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇದೆ, ಅದು ನಮ್ಮ ದೇಶದಲ್ಲಿ ಮಾದರಿ ಇರುವಂಥದ್ದು ಮತ್ತು ಬೆಸ್ಟ್ ಇನ್ಸ್ಟಿಟ್ಯೂಟ್ ಇರುವಂಥದ್ದು. ಅಲ್ಲಿ ನಾವು ನಾರ್ಮಲಿ ಪೊಲೀಸ್ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಕೊಡೋದು. ಸೊ ಅದರಿಂದ ಈಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಟ್ರೈನಿಂಗ್ ಬಗ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರೋದ್ರಿಂದ ಪೊಲೀಸ್ ಏನು ಧೋರಣೆ ಅಥವಾ ಬಿಹೇವಿಯರಲ್ ಆಸ್ಪೆಕ್ಟ್ಸ್ ಏನಿದೆ ಅದೆಲ್ಲ ಬದಲಾವಣೆ ಆಗ್ತಾ ಇದೆ. ಮತ್ತು ಒಳ್ಳೆಯ ಒಂದು ಜನಸ್ನೇಹಿ ಪೊಲೀಸ್ ಅವರು ಆಗಲಿಕ್ಕೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ.
Okay sir, thank you sir, thank you sir.
ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.